ಕೈ ಲೀಡರ್ಸ್ ಗುಪ್ತ ಗುಪ್ತ ಸಭೆ, ಪರಮೇಶ್ವರ್ಗೆ ಖರ್ಗೆ ಸಂದೇಶ ಏನು? ದಲಿತ ಸಚಿವರ ಸಭೆ ಬಗ್ಗೆ ಪರಂ ಏನಂದ್ರು? ಡಿಕೆಶಿ ವಿರುದ್ಧ ದಲಿತಾಸ್ತ್ರನ. ನಿನ್ನೆ ಖರ್ಗೆ ಜೊತೆ ಸಮಾಲೋಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಇವತ್ತು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ಭೇಟಿ ಹೊಸದೇನಲ್ಲ, ಸಹಜವಾಗಿತ್ತು ಅಂತ ಹೇಳಿದ್ರು ಪರಮೇಶ್ವರ್ ಅವರು. ಹೊಸದಲ್ಲ, ಸಹಜ ಹೌದು, ಆದರೆ ಸಂದರ್ಭ ಸನ್ನಿವೇಶದ ಬಗ್ಗೆ ಮಾತನಾಡ್ತಾ ಇರ್ತೀವಿ ಯಾವಾಗ್ಲೂ ಕೂಡ. ಸೊ ಸಂದರ್ಭ ಸನ್ನಿವೇಶ ಎಂಥದ್ದಿದೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ ಸಹಜವಾಗಿ ಕುತೂಹಲ ಇತ್ತು. Because ಅಲ್ಲಿ 5-10 ನಿಮಿಷ ಮಾತನಾಡ್ಕೊಂಬಂದಿದ್ದಲ್ಲ, 45 ನಿಮಿಷಗಳ ಕಾಲ ಮಾತನಾಡಿದ್ದು ಪರಮೇಶ್ವರ್. ನಿನ್ನೆ ಯಾವುದೇ ರಾಜಕೀಯ ಚರ್ಚೆ ಮಾಡಿಲ್ಲ. ಖರ್ಗೆ ಅವರು ನನಗೆ ಹಿರಿಯಣ್ಣ ಇದ್ದಂತೆ, ನಾವೆಲ್ಲ ಒಂದೇ ಕುಟುಂಬದವರು ಇದ್ದಂತೆ ಅಂತ ಹೇಳಿದ್ರು. ದಲಿತ ಸಚಿವರ ಸಭೆ ಬಗ್ಗೆ ಚರ್ಚೆ ಮಾಡಿಲ್ಲ, ದೆಹಲಿಗೆ ಬೇಕಾದ್ರೆ ನಾವು ಹೋಗ್ತೇವೆ ಅಂತ ಬೆಂಗಳೂರಿನಲ್ಲಿ ಪರಮೇಶ್ವರ್ ಅವರು ನಿನ್ನೆಯ ಭೇಟಿಯ ಬಗ್ಗೆ ಇವತ್ತು ಒಂದು ಸ್ಪಷ್ಟೀಕರಣ ಕೊಡುವಂತೆ ಕೆಲಸವನ್ನ ಮಾಡಿದ್ರು.
ಖರ್ಗೆ ಅವರ ಕುಟುಂಬ ನಮ್ಮ ಕುಟುಂಬ ಒಂದೇ ಕುಟುಂಬ ಇದ್ದಾಗೆ. ನನಗೆ ಅವರು ರಾಜಕೀಯವನ್ನು ಹೊರತುಪಡಿಸಿ ನನಗೆ ಅವರು ಹಿರಿಯಣ್ಣ. ಹಾಗಾಗಿ ನಾನು ಆಗಾಗ್ಗೆ ಅವರನ್ನು ಭೇಟಿ ಮಾಡ್ತಾ ಇರ್ತೀನಿ, ಅನೇಕ ಕುಟುಂಬದ ವಿಚಾರಗಳನ್ನು ಮಾತಾಡ್ತಿರ್ತೀನಿ. ಭೇಟಿ ಮಾಡಿದಾಗ ಎಲ್ಲ ರಾಜಕೀಯ ಮಾತಾಡೋಕ್ಕೆ ಹೋಗೋದಿಲ್ಲ. ನಿನ್ನೆ ಕೂಡ ಅದೇ ರೀತಿಯಲ್ಲಿ ನಾನು ಯಾವುದೇ ರಾಜಕೀಯದ ಚರ್ಚೆಯನ್ನು ಮಾಡಿಲ್ಲ. ನಿನ್ನೆನೇ ನಾನು ಹೇಳಿದ್ದೇನೆ, ರಾಜಕೀಯ ಚರ್ಚೆ ಯಾವುದನ್ನು ಕೂಡ ಮಾಡಲಿಲ್ಲ. ಕುಟುಂಬದ ಅನೇಕ ವಿಚಾರಗಳನ್ನು ನಾವು ಮಾತಾಡ್ಕೊಂಡಿದ್ದೇವೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ದೇನೆ.
ಹೋಗಿಲ್ಲ ಈಗ 10ನೇ ತಾರೀಕು ಒಳಗಡೆ ಹೋಗಿ.
ಹೋಗ್ತೀನಿ. ಅದಕ್ಕೇನು ದೆಹಲಿಗೆ ಹೋಗೋಕ್ಕೇನು ಏನು ತೊಂದರೆ ಇದೆ ಹೋಗೋಕ್ಕೆ? ನನಗೆ ನಮ್ಮ ನಾಯಕರುಗಳು ಭೇಟಿ ಮಾಡಬೇಕು, ಭೇಟಿ ಮಾಡಿ ಬರ್ತೀನಿ. ಅದೇನು ಅದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಳ್ಳೋ ಅಗತ್ಯ.
ಇನ್ನು ಬಿಜೆಪಿ ಭಿನ್ನಮತದ ಬಗ್ಗೆ ಶಾಸಕ ಮುನಿರತ್ನ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪಕ್ಷದಲ್ಲಿ 3-4 ತಿಂಗಳಿಂದ ರಾಜ್ಯಾಧ್ಯಕ್ಷರ ಬಗ್ಗೆ ಚರ್ಚೆ ಆಗ್ತಾ ಇದೆ, yatnal ಟೀಮ್ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದೆ ಅಂತ ಮುನಿರತ್ನ ಮಾತನಾಡಿದ್ರು. ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತ ಬೆಳವಣಿಗೆಗಳ ಬಗ್ಗೆ ಪಕ್ಷದ ಮುಖಂಡರು ಇಬ್ಬರನ್ನೂ ಕೂಡ ಕೂರಿಸಿ ಮಾತನಾಡಬೇಕು. ಯಾರು ಮಾತಾಡದೆ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ. ಹೈಕಮಾಂಡ್ ಬಗ್ಗೆನೂ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಬಗೆಹರಿಸುವಂತ ಮನೋಭಾವನೆ ಯಾರಿಗೂ ಇಲ್ಲ ಅಂತ ಹೇಳಿದ್ರು. ಹೈಕಮಾಂಡ್ ನಾಯಕರ ಬಗ್ಗೆನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಮುನಿರತ್ನ. ಯಾಕೆಂದ್ರೆ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿತ್ತು, ಬಗೆಹರಿಸುವಂತ ಮನೋಭಾವನೆ ಯಾರಿಗೂ ಇಲ್ಲ. ಬಿಜೆಪಿ ಮುಂದೆ ಭಾರಿ ಕಷ್ಟವನ್ನ ಎದುರಿಸಬೇಕಾಗತ್ತೆ. ಪಕ್ಷದ ನಾಯಕರು ಭಿನ್ನರನ್ನ ಕರೆದು ಮಾತನಾಡಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಶಾಸಕ ಮುನಿರತ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ತುಂಬಾ ಜನ ಇಲ್ಲಿ ರಾಜ್ಯದ ಬಿಜೆಪಿಯಲ್ಲಿ ತಂದಿಟ್ಟು ತಮಾಷೆಯನ್ನ ನೋಡ್ತಾ ಇದ್ದಾರೆ. ಅದರಲ್ಲೂ ತಟಸ್ಥ ಬಣ ಅನ್ನುವಂಥವರ ಮೇಲೆ ಆರೋಪಗಳು ಜಾಸ್ತಿ ಬರ್ತಾ ಇರುವಂಥದ್ದು. ಯಾಕೆಂದ್ರೆ ಒಂದ್ ಕಡೆ ರೆಬಲ್ಸ್ ಟೀಮ್ ಇಷ್ಟು ದಿನ ಏನು ಆಕ್ಟಿವ್ ಆಗಿತ್ತು, ಅವರಿಗೆ ಇನ್ನಷ್ಟು ಕುಮ್ಮಕ್ಕನ್ನ ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ರಾಜ್ಯದ ನಾಯಕರು ಮಾತನಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ ನಾಯಕರು ಇಷ್ಟೊತ್ತಿಗೆ ಎಚ್ಚೆತ್ಕೊಳ್ಬೇಕಾಗಿತ್ತು, ಎಚ್ಚೆತ್ಕೊಂಡಿಲ್ಲ. ಇದನ್ನ ಬೇಗ ಬಗೆಹರಿಸಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತ ಅಂತ ಮುನಿರತ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವು vijayendra ವಿರುದ್ಧ ಸುಧಾಕರ್ ಸಿಡಿಮಿಡಿ ವಿಚಾರ, ಸುಧಾಕರ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಶಾಸಕ ಮುನಿರತ್ನ. ಸುಧಾಕರ್ ಕರೆದು ಸಲಹೆಯನ್ನ ಪಡಿರಿ ಅಂತ ನಾನೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸುಧಾಕರ್ ಪರವಾಗಿ ಅಂದ್ರೆ ಸುಧಾಕರ್ ಅವ್ರನ್ನ ಕರೆದು ಸಲಹೆ ಪಡೀರಿ ಅಂತ ನಾನೇ ಹೇಳ್ತೀನಿ ಅಂತ ಮುನಿರತ್ನ ಹೇಳಿದ್ದಾರೆ. ಸುಧಾಕರ್ ಅವರು ಕಾಂಗ್ರೆಸ್ ಹೋಗುವಂತ ಪ್ರಶ್ನೆ ಇಲ್ಲ, ನಮ್ಮ ರಾಜ್ಯಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಸುಧಾಕರ್ ಮೋದಿ ಶಾ ಜೊತೆ ಚೆನ್ನಾಗಿದ್ದಾರೆ. ಸಂಸದ ಸುಧಾಕರ್ ಪರ ಮುನಿರತ್ನ ಮಾತನಾಡಿದ್ರು. ಸುಧಾಕರ್ ಮೋದಿ ಮತ್ತು ಅಮಿತ್ ಶಾ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಸುಧಾಕರ್ ಅವ್ರ ಮಾತಿಗಂತೂ ಸೊಪ್ಪಾಕಿಲ್ಲ. ಮೋದಿ ಅವ್ರ ಜೊತೆ, ಅಮಿತ್ ಶಾ ಅವ್ರ ಜೊತೆ ಅಥವಾ ಬಿಜೆಪಿ ರಾಷ್ಟ್ರೀಯ ನಾಯಕರ ಜೊತೆ ಚೆನ್ನಾಗಿದ್ರು ಕೂಡ ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರು. ಸುಧಾಕರ್ ಮಾತಿಗೆ ಕಿಮ್ಮತ್ತಿಲ್ಲ. ಆದ್ರೂ ಬ್ಯಾಟಿಂಗ್ ಮಾಡಿದ್ರು ಮುನಿರತ್ನ ಅವರು.
ಸುಧಾಕರ್ ಅವರು ಮುನಿಯಪ್ಪನವರು ಒಂದು ತಾಯಿ ಮಕ್ಕಳಾಗಿ ಹುಟ್ಟಿಲ್ಲ ಅಷ್ಟೇ. ಅವ್ರು ಅಲ್ಲಿರುವಾಗ ಇವ್ರನ್ನ ಕರೆದ್ರು, ಇವ್ರು ಅಲ್ಲಿರುವಾಗ ಇವ್ರು ಅವ್ರನ್ನ ಕರೀತಾವ್ರೆ, ಅಂಥ ವ್ಯತ್ಯಾಸ ಏನಿಲ್ಲ. ಆದರೆ ಸುಧಾಕರ್ ಅವ್ರಿಗೆ ಮುನಿಯಪ್ಪ ಅವ್ರು ಬೇಕು, ಮುನಿಯಪ್ಪ ಅವ್ರಿಗೆ ಸುಧಾಕರ್ ಬೇಕು. ಸುಧಾಕರ್ ಅವರು ಕಾಂಗ್ರೆಸ್ಗೆ ಹೋಗೋ ಪ್ರಶ್ನೆನೇ ಇಲ್ಲ. ಅವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ. ಕೇಂದ್ರದಲ್ಲಿ ಇವತ್ತು ಅಮಿತ್ ಶಾ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ, ಪ್ರಧಾನಮಂತ್ರಿ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಅವರು ಕೇಂದ್ರದಲ್ಲೇ ಹೆಚ್ಚು ಸಮಯನ ಕೊಡೋವಂಥದ್ದು, ರಾಜ್ಯಕ್ಕೆ ಏನು ಬೇಕೋ ಸಲಹೆ ಕೊಡ್ತಾರೆ. ರಾಜ್ಯದಲ್ಲಿ ಎಲ್ಲರನ್ನೂ ಒಟ್ಟಾಗಿ ತೊಗೊಂಡೋಗತ್ತೆ ಕೆಲಸ ಸುಧಾಕರ್ ಅವ್ರು ಮಾಡ್ತಾರೆ.
ಸಿಎಂ ಸಿದ್ದರಾಮಯ್ಯ ಬಗ್ಗೆ ಮುನಿರತ್ನ ಹೊಗಳಿದ್ದಾರೆ. ಸಿದ್ದರಾಮಯ್ಯ 11 ಕೆವಿ ಕರೆಂಟ್ ಅಲ್ಲ, ಸಿಎಂ 650 ಕೆವಿ ಕರೆಂಟ್, ಮುಟ್ಟಿದ್ರೆ ಭಸ್ಮ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮುಟ್ಟಿದ್ರೆ ಭಸ್ಮ ಆಗ್ತಾರೆ ಅಂದ್ರೆ ಇಂಡೈರೆಕ್ಟ್ ಆಗಿ DK Shivakumar ಅವ್ರಿಗೆ ಹೇಳ್ದಂತಿದೆ ಅದು. ಯಾಕೆಂದ್ರೆ ಅವರ ಕುರ್ಚಿಯನ್ನ ಅಲ್ಲಾಡಿಸ್ಲಿಕ್ಕೆ ಪ್ರಯತ್ನ ಪಟ್ರಿ ಅಂತ ಇಂಡೈರೆಕ್ಟ್ ಆಗಿ ಮೊದಲೇ DK Shivakumar ಅವ್ರಿಗೂ ಇವ್ರಿಗೂ ಆಗ್ತಾ ಇಲ್ಲ. ಸೊ ಹೀಗಾಗಿ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಮುನಿರತ್ನ. ಇನ್ನು ಸಿಎಂಗೆ ಬಿಜೆಪಿಯವರು ಯಾರು ವಿರೋಧಿ ಅಲ್ಲ, ಸಿಎಂಗೆ DKಶಿ ಮಗ್ಗಲ ಮುಳ್ಳು ಅಂತ ಶಾಸಕ ಮುನಿರತ್ನ ಹೇಳಿದ್ದಾರೆ. ನನ್ನ ವಿರುದ್ಧ ಮತ್ತೆರಡು ರೇಪ್ ಕೇಸ್, ಅಟ್ರಾಸಿಟಿ ಕೇಸ್ ಬೀಳುತ್ತೆ. ಸ್ನೇಹಮಯಿ ಕೃಷ್ಣಗೆ ಕಾಂಗ್ರೆಸ್ಸಿಗರದ್ದೇ ಬೆಂಬಲವಿದೆ. ಸಿದ್ದರಾಮಯ್ಯ ಪಕ್ಷದಿಂದ ಒಂದು ಕಾಲು ಹೊರಗಿಟ್ರೆ ಕಷ್ಟ, ಸಿಎಂ ಹೊರಗೋದ್ರೆ ಕಾಂಗ್ರೆಸ್ಗೆ ಹಳೆ ಪರಿಸ್ಥಿತಿ ಬರುತ್ತೆ. ಸಿಎಂ ಬಗ್ಗೆ ಹೊಗಳಿ DKಶಿ ಬಗ್ಗೆ ಪರೋಕ್ಷವಾಗಿ ತೆಗಳಿದ್ದಾರೆ ಬಿಜೆಪಿ ಶಾಸಕ ಮುನಿರತ್ನ.
10 ಕೋಟಿ ಜನದಲ್ಲಿ 33 ಜನದಲ್ಲಿ ಹುಡುಕ್ರಿ, 10 ಕೋಟಿ ಜನರಲ್ಲಿ ಹುಡುಕ್ಬೇಡಿ, 33 ಜನದಲ್ಲಿ ಹುಡುಕ್ರಿ. ಸಿದ್ದರಾಮಯ್ಯನವ್ರು ಹಿಂಗೆ ಆಚೆ ಹೋದ್ರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರು ಏನು 11 kVA current ಅಲ್ಲ ಅದು, ಅದು 660 kVA. ಅದು ಮುಟ್ಟೋದಷ್ಟು ಸುಲಭ ಅಲ್ಲ. ಅದನ್ನು ಮುಟ್ಬಿಟ್ಟು ಗೆಲ್ತೀವಿ, ಚಲಾವಣೆ ಆಗ್ತೀವಿ ಅನ್ನೋ ಅಷ್ಟು ಆ ಭ್ರಮೆಯಲ್ಲಿದ್ದರೆ ಅದು ಭಾಳ ತಪ್ಪು. ಸಿದ್ದರಾಮಯ್ಯನವ್ರ ಜೊತೆ ನಾನು 5 ವರ್ಷ ಕೆಲಸ ಮಾಡಿದವನು. ಸಿದ್ದರಾಮಯ್ಯನವ್ರು ಒಂದು ಕರೆಗೆ 10 ಲಕ್ಷ ಜನ ಸೇರ್ತಾರೆ. ಅದು ಸಿದ್ದರಾಮಯ್ಯನವ್ರ ಶಕ್ತಿ. ಹೊಗಳ್ತಾ ಇಲ್ಲ. ಹಿಂದೆ ಏನು ಮೈತ್ರಿ ಇತ್ತಲ್ಲ, ನಾವು 17 ಜನ ಬಂದ್ವಲ್ಲ, ಅದು ಕಣ್ಣಿಗೆ ಕಾಣ್ತಾ ಇತ್ತು. ಇವತ್ತು ಕಣ್ಣಿಗೆ ಕಾಣದೇ ಇರೋ ಮೈತ್ರಿ ಅಲ್ಲಿರೋದು. ಆವತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ, ಇವತ್ತು ಅದೇ ಸೇಮಲ್ಲಿ. ಕುಮಾರಸ್ವಾಮಿ ಅವ್ರ ಜಾಗದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ, ಆವತ್ತು ಪರಮೇಶ್ವರ್ ಜಾಗದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಇದ್ದಾರೆ. ಏನು ವ್ಯತ್ಯಾಸ ಇಲ್ಲ. ಅವತ್ತು 2 ಪಕ್ಷದ ಮೈತ್ರಿ, ಇವತ್ತು ಒಂದೇ ಪಕ್ಷದಲ್ಲಿ ಮೈತ್ರಿ. ಸಿದ್ದರಾಮಯ್ಯನವ್ರ ಶಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅವ್ರನ್ನ ಇವರು ಮುಟ್ಟಿದ್ರೆ ಚುನಾವಣೆ ಬರುತ್ತೆ, ನಾವೆಲ್ಲ ಎಚ್ಚರಿಕೆಯಿಂದ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದೀನಿ. ಒಂದಂತೂ ಕ್ಲಿಯರ್, ಸಿದ್ದರಾಮಯ್ಯನವರಲ್ಲಿರೋವರೆಗೂ ಸಂಖ್ಯೆ 136. ಸಿದ್ದರಾಮಯ್ಯನವ್ರು ಏನಾದರೂ ಒಂದು ಕಾಲಲ್ಲ ಒಂದು ಬೆರಳು ಆ ಕಡೆ ಇಟ್ಟರು ಶೂನ್ಯ. ಇದು ಸಿದ್ದರಾಮಯ್ಯನವ್ರನ್ನ ಹೊಗಳೋಂಥದ್ದಲ್ಲ. ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಒಗ್ಗಟ್ಟಾಗಿರಬೇಕು ಚುನಾವಣೆ.